ಮತ್ತೊಮ್ಮೆ ಥ್ಯಾಂಕ್ ಯು ಗೀತು ಕೂಡ ತುಂಬ ಹೃದಯದ ಧನ್ಯವಾದಗಳು ಈ ಪುಷ್ಪವೃಷ್ಟಿ ಯಾಕೆ ಅಂದ್ರೆ ಒಂದ್ ಪ್ರೀತಿಯನ್ನು ತೋರಿಸೋ ರೀತಿ ಒಂದ್ ಕಡೆ ಅಂದ್ರೆ ಸಿನಿಮಾಗಳ ಮೂಲಕ ಅದೆಷ್ಟು ಹೃದಯಗಳನ್ನೇ ರಕ್ಷಣೆಯನ್ನು എു കലാവ സപോർട്ടില്ല ജീവൻ അത് ಇಲ್ಲಿ ಬಂದಿದ್ದ ಮೇನ್ ರೀಸನ್ ಮೂರು ದಿನಗಳಿಗೆ ನಮ್ಮದು ಕೃಷ್ಣ ಸಾಗದೀಶ್ ಅವರು ವಿಜಯ್ ತುಂಬ ಚೆನ್ನಾಗಿ ಯಾಕಂದರೆ ವಿಜಯ್ ಬಿಡಿ ನಾವು ಆ್ಯಕ್ಟಿಂಗ್ ಅಂತ ಬಂದಾಗ ಒಂದು ಆ್ಯಕ್ಟರ್ ಅಂತ ಬಂದಾಗ ನಮ್ಮ ಸಿನಿಮಾ ಇಂಡಸ್ಟ್ರಿ ಒಂದು ಕುಟುಂಬ ತಪ್ಪಾಜಂತ ವಿಜಯನ ನಾನು ಆಲ್ಮೋಸ್ಟ್ ಒಂದು ಟ್ವೆಂಟಿ ನೈನ್ ಶೋಗೆ ನೋಡ್ತಾ ಇದ್ದೇನೆ ಪ್ಲಸ್ ರಾಕ್ಷಸ ಆವಾಗಿಂದ ಆಮೇಲೆ ಜೋಗಿ ಪಿಕ್ಚರ್ ಬಂದಾಗ ಒಂದೇ ಒಂದು ಸ್ಪರ್ ಪಾತ್ರ ಬ್ಯಾಡ ಅಂತ ಹೇಳಿದ್ರು ಇಲ್ಲ ಮಾಡ್ತೀನಿ ಆದರೆ ಒಬ್ಬ ಆರ್ಟಿಸ್ಟ್ಗೆ ಒಂದು ಸಕ್ಸಸ್ಫುಲ್ ಫಿಲಮ್ಲಿ ನಾನು ಇರಬೇಕು ಅನ್ನೋದು ಒಂದು ಆಸೆ ಪಡ್ತೀನಿ ತುಂಬ ಇಂಪಾರ್ಟೆಂಟ್ ಒಂದು ವಿಜಯ ನಾನು ಹೇಳಿದೆ ಚಿಕ್ಕದವರು ಆಮೇಲೆ ರಿಷಿ ಮಾಡಿದೆ ಅದಾದಮೇಲೆ ಈ ಕರೆಕ್ಟಾಗಿ ಅವರು ದುನಿಯಾ ಸಿನಿಮಾ ಸ್ಟಾರ್ಟ್ ಮಾಡ್ತಾರೆ ಆ ಸಿನಿಮಾ ಮುಹೂರ್ತ ಕರೆಕ್ಟ್ ಕರೀತಾರೆ ಅದು ಲಾಂಗ್ ಟೈಮ್ಗೆ ಬರ್ತಾರೆ ಅಪ್ಪಾಜಿ ಹೋಗಿದ್ದು ಅಂದರೆ ಎಂಟನೇ ದಿನಕ್ಕೆ ಬಂದ ನನಗೆ ಅಂತ ನಮ್ಮ ಕಷ್ಟ ಆಗುತ್ತೆ ಅನಿಮೇಷನ್ ಹೋಗ್ಬಿಟ್ಟು ಭಾಳ ಖುಷಿ ಆಯಿತು ತುಂಬ ಚೆನ್ನಾಗಿದೆ ಸ್ಟೂರಿ ಭಾಳ ಪ್ರಾಮಿಸಿಂಗ್ ಆಗಿದೆ ಬರಬೇಕು ಅಂತ ಆಸೆ ನಿಮ್ಗೆ ಗೊತ್ತು ಅದು ಅವ್ರು ಹೇಳಿದ್ರೆ ಇಲ್ಲ ನಾನು ಸುಮ್ಮನೆ ಸುತ್ತ ಕೊಡಬೇಕು ಅಂತ ಅನ್ನಿಸ್ತು ಕೊಟ್ಟೆ ಅದಾದಮೇಲೆ ಸಿನಿಮಾ ರಿಲೀಸ್ ಆದಮೇಲೆ ನಾನು ಥಿಯೇಟ್ರಿಗೆ ಹೋಗಿ ಮಾಡಿದ್ದೇನೆ ಸಿನಿಮಾನ ಟಿ ವಿ ಆರ್ ಮಾಡಿದೆ ನೋಡಿದೆ ಸಿನಿಮಾ ನೋಡಿ ಭಾಳ ಆಯಿತು ಅಲ್ಲಿಂದ ದುನಿಯಾ ವಿಜಯ್ ದುನಿಯಾ ವಿಜಯ್ ಜೊತೆಲಿ ಲೂಸ್ ಮಾಡೋದಕ್ಕೆ ಇನ್ನೊಮ್ಮೆ ನನಗೆ ತುಂಬ ಇಷ್ಟವಾದ ಆ್ಯಕ್ಟ್ ಅನ್ನೋದನ್ನು ಲೂಸ್ ಮಾಡೋದು ನನಗೆ ಭಾಳ ಫೇವ್ರೇಟ್ ನನಗೆ ವಿಜಯ್ ಜೊತೆಲಿ ಆಲ್ಮೋಸ್ಟ್ ಅಷ್ಟೇ ತುಂಬ ಪ್ರವಾಸ ಮಾಡಿದ್ರು ಅವ್ರದೇ ಸಿನ್ಮಾ ಅದು ಅವ್ರದೇ ಸಿನ್ಮಾ ಭಾಳ ಅದ್ಭುತವಾದ ನಾನು ಹೇಳಿದೆ ಹಂಡ್ರೆಡ್ ಪರ್ಸೆಂಟ್ ಯಾವ ಮಟ್ಟಿಗೆ ಹೋಗುತ್ತೆ ಅಂತ ಗೊತ್ತಾ ಆ ಪಿಕ್ಚರ್ಲಿ ಫಸ್ಟ್ ಪಿಕ್ಚರು ಸ್ಟೇಟ್ ಅವಾರ್ಡ್ ಬಂತು ದಿನಿಯಾ ಅವರು ನಮಗೆಲ್ಲ ನಮಗೆಲ್ಲ ಹೋಗ್ಲೇಬೇಕು ಇಪ್ಪತ್ತೈದು ಸಿನಿಮಾ ಆದರೆ ಬರ್ತೀವಿ ಅವ್ರ ಫಸ್ಟ್ ಸಿನಿಮಾದಲ್ಲಿ ಅವ್ರ ಸ್ಟೇಜ್ ವಾಡ್ಸಿತ್ತು ಭಾಳ ಖುಷಿಯಾಯ್ತು ಒಂದು ಪ್ರಾಮಿಸಿಂಗ್ ಆ್ಯಕ್ಷನ್ ಹೀರೋ ಕಾಂತರ ಅದಾದಮೇಲೆ ಅವ್ರದ್ದೇ ಅನ್ನೋ ಒಂದು ಇದರಲ್ಲಿ ನೆಕ್ಸ್ಟ್ ಡೈರೆಕ್ಷನ್ ಕೊಟ್ಟಿಲ್ಲ ಡೈರೆಕ್ಷನ್ಲಿ ಫಸ್ಟ್ ಟೈಮ್ ಸೌಲ ಆ ಸಿನಿಮಾದಲ್ಲಿ ನಾನು ಅಪ್ಪು ಇಬ್ಬರು ಆದರೆ ಇವತ್ತು ಅಪ್ಪು ನಮ್ಮನೇ ಇರೋದ್ರಿಂದ ನಾನು ಅಪ್ಪು ಜೊತೆ ಸೇರಿಕೊಂಡಿದ್ದೀನಿ ಈ ಸಿನಿಮಾ ಕಾಸ್ಟ್ಯಾಂಡ್ ಆಗಿರ್ಬೋದು ಎಲ್ಲ ಎಷ್ಟೇ ಬಸ್ಗಳಾದ್ರು ಇದನ್ನ ಎಲ್ಲ ಹೋಗಿದ್ರೆ ಊರ್ಗೆ ಹೋಗಿದ್ರೆ ಬರ್ತದೆ ಆ ನೆನಪಿನ ನಾವು ಕಾಯೋಣ ಅಷ್ಟೇ ನಾವು ಇಲ್ಲ ಅಂತ ಅನ್ಕೋಬಾರ್ದು ವಿಶ್ವನಾಥ್ ನಾವು ನಮ್ಮ ನೆನಪಿನ ನಮ್ಮ ಒಂದು ಏನಂತೀವಿ ಒಂದು ಅನುಭವಗಳನ್ನ ಯಾವಾಗಲೂ ಅವನ ಜೊತೆ ನಾವು ಕರ್ಕೊಂಡೋಗ್ಬೇಕೆ ಹೊರತು ಅವ್ನು ಇಲ್ಲ ಇಲ್ಲ ಅಂತ ನಾವು ಭಾವಿಸ್ಬಾರ್ದು ಅವನು ಈಸ್ ಡೇ ಇದೇ ಗೊತ್ತು ಇವತ್ತು ಇಲ್ಲಿದ್ದಾರೆ ಅವರು ಇಲ್ಲಿದ್ದಾರೆ ಈ ಪಕ್ಷ ಬಂದಿದ್ದಾರೆ ನಾವು ಹೆಂಗೆ ಸಲಗಾಗಿ ಬಂದಿದ್ವು ಅದೇ ರೀತಿ ಭೀಮಾದು

ಯಾವ ಜನವಾಗಿ ಒಂದು ಗುಣ ಕಾವ್ಯಾಗಿ ಅದಕ್ಕೆ ದುನ್ಯಾ ವಿಷಯ ಯಾವಾಗಲೂ ಬಂದಿದ್ದಾರೆ ನಾವು ಅಷ್ಟೇ ಬರ್ತಾ ಇರ್ತೀವಿ ಪ್ರೀತಿ ವಿಶ್ವಾಸ ಇವಾಗ ಅಷ್ಟೇ ನೆಕ್ಸ್ಟ್ ಯಾವುದೇ ಮಾತು ನಾವು ಯಾವುದೇ ರೀತಿಯೂ ನಿಮ್ಮ ಸಪೋರ್ಟ್ಗೆ ಇರ್ತೀವಿ ಅಫ್ಕೋರ್ಸ್ ನಮ್ಮ ಸಪೋರ್ಟ್ ಇದೆ ಜನರ ಸಪೋರ್ಟ್ ಇದೆ ಅದ್ರ ಜೊತೆಲಿ ಡೈರೆಕ್ಷನ್ ಆದಷ್ಟು ಬೇಕು ಡೈರೆಕ್ಷನ್ ನಾವು ಒಂದು ಸಿನಿಮಾ ಮಾಡಂಗಾಗಲಿ ಹಾಗೆ ಖಂಡಿತ ಮಾಡೋಣ ಸಿನಿಮಾ ಕೃಷ್ಣ ವ್ಯಾಸ್ ಜಗದೀಶ್ ಅವರ ವರ್ಧ್ಯಾಸ್ ಇತ್ತೀಚೆಗೆ ಒಳ್ಳೆಯ ಯಶಸ್ಸಾಗಿದೆ ಅಂತ ನಾನು ಮಾತಿನಲ್ಲಿ ಪ್ರಾರ್ಥನೆ ಮಾಡಿ ಇಡೀ ಭೀಮಾಶಸ್ತ್ರಕ್ಕೆ ನನ್ನ ಬಂದನೆಗಳು ಹಾಗೂ ಶುಭಾಶಯಗಳು ವಾತಭ್ಯಾಸ